ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಎ ಬಿ ವಿ ಪಿ ವತಿಯಿಂದ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಾಜ್ಯದಲ್ಲಿ ಪದವಿ ತರಗತಿಗಳು ಪ್ರಾರಂಭವಾಗಿ ತಿಂಗಳು ಕಳೆದರೂ ಸಹಿತ ಇಲ್ಲಿಯವರೆಗೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗದೇ ಇರುವ ಕಾರಣ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ತರಗತಿಗಳು ನಡೆಯುತ್ತಿಲ್ಲ. ರಾಜ್ಯದ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರಿಂದ ಅವಲಂಬಿತವಾಗಿರುವ ಕಾರಣ ಹಲವಾರು ಸರ್ಕಾರಿ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇದರಿಂದ ಬಹಳಷ್ಟು ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
बोलो भारत माता की।
We want We want ಒಂದೇ ಬೇಡಿಕೆ, ಒಂದೇ ಘೋಷಣೆ. ಒಂದೇ ಬೇಡಿಕೆ, ಒಂದೇ ಘೋಷಣೆ. ಭಾರತ್ ಮಾತಾ ಕಿ.
ಒಂದ್ ಎರಡು ನಿಮಿಷ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕ, ಕಾಯಂ ಶಿಕ್ಷಕರ ನೇಮಕಾತಿ ಹಾಗೂ ವಿವಿಧ ಹುದ್ದೆಗಳ ಭರ್ತಿ ಕುರಿತು ರಾಜ್ಯ ಸರ್ಕಾರ ಒಂದು ಏನು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಈ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ರಾಜ್ಯಾದ್ಯಂತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಇವತ್ತು ಇಲ್ಲಿಯವರೆಗೂ ಏನು ಮಾನ್ಯ ಘನತಾವೆತ್ತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಇಲ್ಲಿವರೆಗೂ ಯಾವುದೇ ಹುದ್ದೆ ನೇಮಕಾತಿ ಆಗ್ಬೇಕಂದ್ರೆ, ಯಾವುದೇ ಹುದ್ದೆಗಳನ್ನ ನೇಮಕಾತಿ ಮಾಡ್ಬೇಕಂದ್ರೆ ನಮಗೆ ಒಳ ಮೀಸಲಾತಿ ಸಮಸ್ಯೆ ಇದೆ, ಅದು ಒಳ ಮೀಸಲಾತಿ ಜಾರಿ ಆಗೋವರೆಗೂ ನಾವು ನೇಮಕಾತಿಯನ್ನ ಮಾಡಕ್ ಆಗಂಗಿಲ್ಲ ಅಂತೇಳಿ ಒಂದು ಕಾರಣವನ್ನ ಕೊಡ್ತಾ ಇದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾವು ಪ್ರಶ್ನೆ ಮಾಡ್ತೀವಿ, ಇಲ್ಲಿವರೆಗೂ ಈ ಒಂದು ಒಳ ಮೀಸಲಾತಿ ನೆಪವನ್ನ ಒಡ್ತಾ ಇದ್ರಿ, ಇನ್ನು ಮುಂದೆ ಯಾವ ನೆಪವನ್ನ ಒಡ್ತೀರಿ? ಈಗ ಒಳ ಮೀಸಲಾತಿ ಜಾರಿಯಾಗಿದೆ, ಇನ್ ಮುಂದೆ ಹೇಳ್ತಾರೆ ಇವರು, ಇನ್ ಮುಂದೆ ಯಾವುದೇ ನೆಪ ಅಂದ್ರೆ ಇನ್ ಮುಂದೆ ಬಜೆಟ್ ಇಲ್ಲ ನಮ್ಮ ಹತ್ರ, ನೇಮಕ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ವಿದ್ಯಾರ್ಥಿಗಳ ಒಂದು ಸ್ಪರ್ಧಾತ್ಮಕ ಭವಿಷ್ಯ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರ್ತಕ್ಕಂಥ ವಿದ್ಯಾರ್ಥಿಗಳ ಜೀವನದ ಜೊತೆ ಇವತ್ತು ಚೆಲ್ಲಾಟವನ್ನ ಆಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿ ಇವತ್ತು ನಾವೆಲ್ಲ ನೋಡ್ಬೋದು, ವಿದ್ಯಾರ್ಥಿಗಳಿಗೆ ಇವರು ಯಾವುದೇ ಒಂದು ನಿರುದ್ಯೋಗವನ್ನ ಹೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯುವ ನಿಧಿಯನ್ನ ಕೊಟ್ಟು ಇವತ್ತು ಯುವ ನಿಧಿ ತಗೊಳ್ತಕ್ಕಂತ ಫಲಾನುಭವಿಗಳು ಯಾವುದೇ ರೀತಿ ಉದ್ಯೋಗವನ್ನ ಮಾಡಬಾರ್ದು. ಅಂದ್ರೆ ಇವರು ಕೊಡ್ತಕ್ಕಂತ ಒಂದು ಮೂರ್ ಸಾವಿರ ರೂಪಾಯಿಗೆ ಗುಲಾಮರ ರೀತಿ ನಾವು ವಿದ್ಯಾರ್ಥಿಗಳನ್ನ ಬದುಕ್ರಿ ಅಂತ ಹೇಳಿ, ಅಂದ್ರೆ ವಿದ್ಯಾರ್ಥಿಗಳು ಅವ್ರ ಜೀವನವನ್ನ ಕಟ್ಕೊಳ್ಳೋದೇ ಬೇಡವಾ? ಅದೇ ರೀತಿ ಇವತ್ತು ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ನೋಡ್ತಾ ಇದ್ದೀವಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡ್ತಾ ಇರೋದ್ರಿಂದ, ಇವತ್ತು ಬಡ ಮಕ್ಕಳು, ಬಡ ಪ್ರತಿಭಾವಂತ ರೈತರ ಮಕ್ಕಳು ಇರೋದ್ರಿಂದ ನಾವೆಲ್ಲ ಇವತ್ತು ಸರ್ಕಾರಿ ಕಾಲೇಜುಗಳನ್ನ ನಾವೆಲ್ಲರೂ ಅವಲಂಬಿತರಾಗಿದ್ದೇವೆ. ಆ ಒಂದು ಕಾರಣದಿಂದ ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಕಾಯಂ ಶಿಕ್ಷಕರ ನೇಮಕಾತಿ ಇಲ್ಲ. ಇವತ್ತು ಉಪ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗ್ಬೇಕಾಗಿತ್ತು, ಇನ್ನೂ ಕೂಡ ಆಗಿಲ್ಲ. ಪದವಿ ಕಾಲೇಜು ಪ್ರಾರಂಭ ಆಗಿ ಒಂದ್ ತಿಂಗಳಾಯ್ತ್ರಿ. ಈ ಒಂದು ಪದವಿ ಏನು ಪದವಿ ಮುಗಿತಾಗಿರ್ತ ಏನು ಅವ್ರದ್ದು ಮೂರ್ ತಿಂಗಳು ಸೆಮ್ ಇರುತ್ತೆ, ಸೆಮೆಸ್ಟರ್ ಇರುತ್ತೆ. ಆ ಸೆಮೆಸ್ಟರ್ ಮುಗಿವರೆಗೂ ಇವ್ರ ನೇಮಕಾತಿ ಆಗಲ್ಲ. ವಿದ್ಯಾರ್ಥಿಗಳು ಯಾವ ರೀತಿ ಅವರ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕು, ಓದ್ಬೇಕು, ಅವರ ಒಂದು ಪಾಠ ಹೇಳ ಇವತ್ತು ಪಾಠ ಹೇಳಲಿಕ್ಕೆ ಅಧ್ಯಾಪಕರೇ ಇಲ್ಲ ಅಂದ್ಮೇಲೆ ಅವತ್ತು ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾರ್ಜನೆಯನ್ನ ಮಾಡ್ಬೇಕು? ಈ ರೀತಿಯಾದಂತ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಮಾನ್ಯ ಘನತಾಯುತ ರಾಜ್ಯ ಸರ್ಕಾರ ಇದೆ. ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತೀವಿ. ಬಹುಶಃ ನಮ್ಮ ಈ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರ ನಂತರ ನಾವು ಇವತ್ತು ದುರ್ಬಿನ್ ಹಾಕೊಂಡು ಹುಡುಕ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲಿ ಕಾಣೆಯಾಗಿದ್ದಾರೆ ಗೊತ್ತಿಲ್ಲ. ಅದೇ ರೀತಿ ಮಾನ್ಯ ಪ್ರಾಥಮಿಕ ಶಿಕ್ಷಣ ಸಚಿವರು, ಪ್ರೌಢ ಶಿಕ್ಷಣ ಸಚಿವರು ಅವರು ಕೂಡ ಬರೇ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಡೈಲಾಗ್ ಹೊಡಿತಾ ಇದ್ದಾರೆ. ಇವತ್ತು ಅಷ್ಟು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ತೀವಿ, ಎಷ್ಟು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ತೀವಿ, ಎಷ್ಟು ಹುದ್ದೆಗಳನ್ನ ಕರಿತೀವಿ. ಯಾವಾಗ ಕರಿತೀರಿ? ಎಲ್ಲಾರ್ದು ಏಜ್ ಬಾರ್ ಆಗಿಂದ ಕರಿತೀರಾ? ಈ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ತು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡುತ್ತೆ. ವಿವಿಧ ಹುದ್ದೆಗಳ ನೇಮಕಾತಿ ಆಗ್ಬೇಕು, ಕೂಡಲೇ ಅತಿಥಿ ಶಿಕ್ಷ ಉಪನ್ಯಾಸಕರ ನೇಮಕಾತಿ ಹಾಗೂ ಕಾಯಂ ಶಿಕ್ಷಕರ ನೇಮಕಾತಿ ಆಗ್ಲಿಲ್ಲ ಅಂದ್ರೆ ವಿದ್ಯಾರ್ಥಿ ಪರಿಷತ್ತು ವಿಧಾನಸೌಧ ಚಲೋವನ್ನ ಕೊಟ್ಟು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡುತ್ತೆ. ವಿದ್ಯಾನಂದ ಸ್ಥಾವರಮಠ, ರಾಜ್ಯ ವಿಶ್ವವಿದ್ಯಾಲಯಗಳ ಸಂಚಾಲಕ, ಅಭಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಕರ್ನಾಟಕ ಉತ್ತರ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಏನೋ ಒಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡದ ವತಿಯಿಂದ ನಾವು ಪ್ರತಿಭಟನೆಯನ್ನ ಡಿ ಸಿ ಆಫೀಸ್ನ ಮುಂದೆ ನಾವು ಇವತ್ತು ಪ್ರತಿಭಟನೆ ಸುಮಾರು ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಮಾಡ್ತಾ ಇದೀವಿ. ಆ ನೇಮಕಾತಿ ಆಗ್ತಾ ಇಲ್ಲ ಅಂತ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಹುದ್ದೆಗಳನ್ನ ನಮ್ಮ ಶಿಕ್ಷಕರಿಗೆ ಕೊಡ್ತಾ ಇಲ್ಲ. ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಿಂದನೇ ಪಟ್ಟಿ ಬಿಟ್ಟಿತ್ತು. ನಮ್ಮ ರಾಜ್ಯದಲ್ಲಿ ಒಟ್ಟು ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಬಾಕಿ ಇದೆ. ಅದರಲ್ಲಿ ಅತಿ ಹೆಚ್ಚು ಶಿಕ್ಷಣ ಶಿಕ್ಷಕನ ಶಿಕ್ಷಕ ಇಲಾಖೆದೇ ಇರೋದು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಎ ಬಿ ಸಿ ಡಿ ಎಂಬಂತ ದರ್ಜೆ ಸೇರಿ ಒಟ್ಟು ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇವೆ. ವೈದ್ಯಕೀಯ ಇಲಾಖೆ ಮೂವತ್ತೇಳು ಸಾವಿರದ ಅರವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆಂಟು ಹುದ್ದೆಗಳು ನಮ್ಮ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದೆ. ಯಾವುದೇ ರೀತಿಯಾದಂತಹ ಭರ್ತಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಆಗಿಲ್ಲ. ನಮ್ಮ ಮಂತ್ರಿಗಳು ಹೇಳ್ತಾರೆ ಎರಡ್ ಮೂರ್ ತಿಂಗಳಲ್ಲಿ ನಾವು ಭರ್ತಿ ಮಾಡ್ಕೋತೀವಿ ಭರ್ತಿ ಮಾಡ್ಕೋತೀವಿ ಅಂತ. ಈ ಎರಡ್ ಮೂರ್ ತಿಂಗಳು ಸುಮಾರು ಎರಡ್ ಮೂರು ವರ್ಷಗಳಾಗಕ್ ಬಂತು. ಇದೇ ರೀತಿ ಒಂದು ಪರಿಸ್ಥಿತಿ ನಮ್ಮ ವಿ ವಿ ಐ ಪಿ ಅಥವಾ ವಿ ಐ ಪಿ ಮಕ್ಕಳುಗಳಿಗೆ ಬಂದಿದ್ರೆ ಅವರು ಅಬ್ರಾಡ್ಗೆ ಇಂಟರ್ನ್ಯಾಷನಲ್ ಕಳಿಸಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಸ್ ನಲ್ಲಿ ಕಳಿಸಿದ್ರು. ಆದ್ರೆ ನಮ್ಮ ಬಡವ್ರ ಮಕ್ಳು ಏನ್ ಮಾಡ್ಬೇಕು ಸರ್?
ಬಡವ್ರ ಮಕ್ಳು ಏನ್ ಮಾಡ್ಬೇಕು? ಇವತ್ತೆಲ್ಲಾ ವಿದ್ಯಾರ್ಥಿಗಳು ನಾವು ಬೀದಿಗೆ ಬಂದಿದ್ವಿ. ನಾವು ಏನಕ್ಕೆ ಕ್ಲಾಸ್ಗಳಿಗೆ ಹೋಗ್ತಿಲ್ಲ ಅಂತ ನಾವು ಸುಮಾರು ವಿದ್ಯಾರ್ಥಿಗಳನ್ನ ಪ್ರಶ್ನೆ ಮಾಡಿದ್ರೆ ಅವರು ಹೇಳ್ತಾರೆ ಲೆಕ್ಚರರ್ಸ್ ಇಲ್ಲ, ಪಾಠ ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ತಿಂಗಳಾಯ್ತ್ರಿ ಚಾಲೂ ಆಗಿ ಅವ್ರ ಲೆಕ್ಚರ್ಸ್ ಬರ್ಲಿ?
ಲೆಕ್ಚರರ್ಸ್ ಬರ್ತಾ ಇಲ್ಲದೆ ಸುಮಾರು ಒಂದ್ ಮೂರ್ ನಾಲ್ಕು ತಿಂಗಳದ ಮೇಲೆ ಆಯ್ತು ಸರ್. ಇವಾಗ ಆಲ್ರೆಡಿ ಪಿ ಯು ಎಲ್ಲಾ ಡಿಗ್ರಿ ಕಾಲೇಜ್ಗಳೆಲ್ಲ ಪ್ರಾರಂಭ ಆಗಿದೆ. ಪ್ರಾರಂಭ ಆದ್ರೂ ವಿದ್ಯಾರ್ಥಿಗಳು ಬರೀ ಕಾಲೇಜ್ ಕ್ಯಾಂಪಸ್ ನಲ್ಲಿ, ಕಾಲೇಜ್ ಕೆಫೆಟೇರಿಯಾಗಳಲ್ಲಿ ನಮಗೆ ಕಂಡು ಬರ್ತಾ ಇದ್ದಾರೆ ಹೊರತು ಕ್ಲಾಸ್ ರೂಮ್ ನಲ್ಲಿ ಕಂಡು ಬರ್ತಾ ಇಲ್ಲ. ಇದೇ ರೀತಿ ಮುಂದೆ ಬರೆದ್ರೆ ವಿದ್ಯಾರ್ಥಿ ಭವಿಷ್ಯಕ್ಕೆ ತುಂಬಾ ಸಮಸ್ಯೆ ಪೆಟ್ ಬೀಳುತ್ತೆ ಅಂತ ನಾವು ವಿದ್ಯಾರ್ಥಿ ಪರಿಷತ್ನಿಂದ ಹೇಳ್ತಾ ಇದೀವಿ. ಇದೇ ರೀತಿಯಾಗಿ ಮುಂದುವರೆದ್ರೆ
ಇಲ್ಲಿ ಹೋಗಿ ಏನಾರ ಪ್ರಾಂಶುಪಾಲ ಅದು ಕೇಳಿದ್ರ ಈ ರೀತಿ ಆಗಾಕತ್ತೈತಿ?
ಹೋಗಿ ಕೇಳ್ತಾ ಇದೀವಿ. ಆದ್ರೆ ಅವ್ರು ಏನ್ ಹೇಳ್ತಾ ಇದಾರೆ, ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತ ಹುದ್ದೆಗಳನ್ನ ಕರಿತಾ ಇಲ್ಲ ನಮ್ಗೆ. ಈ ಸರ್ಕಾರ ಏನ್ ಹೇಳ್ತಾ ಇದೆ, ಸರ್ಕಾರದಿಂದ ನಾವು ಏನಾದ್ರು ಒಂದು ನೋಟಿಸ್ ನ ಕೊಡ್ತಾ ಇದೀವಿ, ಆನ್ಲೈನ್ ಮೂಲಕ ನೋಟಿಸ್ ಕೊಡ್ತಾ ಇದೆ. ಆನ್ಲೈನ್ ಮೂಲಕ ನೋಟಿಸ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಸರ್ಕಾರ ಕೊಟ್ಟಿದೆ. ಆದ್ರೆ ಅದನ್ನ ಭರ್ತಿ ತಗೋಬೇಕಲ್ಲ ಸರ್, ಭರ್ತಿ ತಗೊಳ್ಳಿ, ಆದಷ್ಟು ಬೇಗ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಕೊಡಿ, ವಿದ್ಯಾರ್ಥಿಗಳನ್ನ ಪಾಠ ಕೇಳೋ ತರ ಮಾಡಿ. ದೇಶದ ಭವಿಷ್ಯ, ನಾವೇನೋ ಒಂದು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಹೇಳೋ ಗುರು ಗುರುವನ್ನ ಪೂಜಿಸ್ತೀವಿ. ಆ ಗುರುಗಳು ಪಾಠ ಮಾಡಕ್ಕೆ ಆ ಅವರೇ ಇಲ್ಲ ಅಂತ ಅಂದ್ಮೇಲೆ ಯಾವ ರೀತಿಯಾದಂತ ಒಂದು ರಾಜ್ಯ ಸರ್ಕಾರ ನಾವು ನಡೆಸ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಮಗೊಂದು ತುಂಬಾ ಪ್ರಶ್ನೆ ಹುಟ್ಕೋತಾ ಇದೆ.
ಅವರೇ ಇಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ತುಂಬಾ ತೊಂದರೆ.
ಇದರಿಂದಾಗಿ ತುಂಬಾ ಸಮಸ್ಯೆ ಆಗ್ತಾ ಇದೆ ಸರ್. ಈ ರೀತಿ
ಕ್ರಮ ಏನ್ರಿ?
ಸಾರಿ ಸರ್, ಮುಂದಿನ ಕ್ರಮ ಆದಷ್ಟು ಬೇಗ ಸರ್ ಎಲ್ಲಾ ರೀತಿಯಾದಂತಹ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ.
ಈಗ ಮುಂದೆ
ಶಿಕ್ಷಕ ಶಿಕ್ಷಕ ಶಿಕ್ಷಣ ಇಲಾಖೆಯ ಗಟ್ಟಿಗೊಳಿಸ್ಲಿ, ಸ್ಟ್ರಾಂಗ್ ಮಾಡ್ಲಿ ಶಿಕ್ಷ ಶಿಕ್ಷಣ ಇಲಾಖೆನ. ಈ ರೀತಿಯಾಗಿ ಎ ಬಿ ವಿ ಪಿ ಆಗ್ರಹಿಸ್ತದೆ ಸರ್. ಆದಷ್ಟು ಬೇಗ ಎಲ್ಲಾ ಸಮಸ್ಯೆಗಳನ್ನ ಪರಿ ಬಗೆಹರಿಸಿ, ಇಲ್ಲ ಅಂತ ಅಂದ್ರೆ ಎ ಬಿ ವಿ ಪಿ ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕುವ ಒಂದು ಯೋಜನೆಯನ್ನ ಮಾಡ್ತದೆ, ಕರೆ ಕೊಡ್ತದೆ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಯಾವ್ದು ಪೋಸ್ಟಿಂಗ್ ಮಾಡಿಲ್ಲ.
ಇಪ್ಪತ್ತೊಂದು ಹೌದು ಸರ್,
ಅವಾಗ ಹಿಂದಿನ ಸರ್ಕಾರ ಬಿಜೆಪಿ ಇತ್ತು. ಅವಾಗ ಯಾವಾಗ ಇದನ್ನ ಜಾಬ್ಸ್ ಬಗ್ಗೆ ನೀವು ಪ್ರಶ್ನೆ ಮಾಡ್ಲಿಲ್ಲ.
ಎಲ್ಲ ಮಾಡಿದೀವಿ ಸರ್.
ಎಲ್ಲ ಮಾಡಿದೀವಿ ಸರ್. ನಾವು ಸುಮಾರು ಸುಮಾರು ಮುತ್ತಿಗೆ ಹಾಕಿದೀವಿ ಸರ್.
ಅಲ್ಲ, ಅವಾಗ ಮುತ್ತಿಗೆ ಹಾಕ್ಬೋದಿತ್ತಲ್ಲ ನೀವು ವಿಧಾನಸಭೆ? ಯಾಕೆ ಹಾಕ್ಲಿಲ್ಲ?
ಬೆಂಗಳೂರು ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡಿತ್ತು.
ಮತ್ತೆ ಇನ್ನೂರೇ ಆಗಿಲ್ಲ ಅದ್ರಾಗ.
ಇನ್ನೂವರೆಗೂ ಯಾವುದೇ ರೀತಿಯಾದಂತ ಸರ್, ಎಲ್ಲರೂ ಹೇಳ್ತಾ ಇದ್ದಾರೆ ಎರಡ್ ಮೂರ್ ತಿಂಗಳಲ್ಲಿ ಮಾಡ್ತೀವಿ, ಎರಡ್ ಮೂರ್ ತಿಂಗಳಲ್ಲಿ ಮಾಡ್ತೀವಿ ಅಂತ. ಆದ್ರೆ ಇವತ್ತವರೆಗೂ ಯಾವುದೇ ರೀತಿಯಾದಂತ ನಾವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ಲಿಲ್ಲ, ಯಾವುದೇ ರೀತಿಯಾದಂತ ಮಾಧ್ಯಮಗಳಲ್ಲಿ ಸರ್ಕಾರಿಗಳ ಹುದ್ದೆಗಳು ಭರ್ತಿಯಾಗಿದೆ ಅನ್ನೋದ್ರ ಬಗ್ಗೆ ನೋಡ್ಲಿಲ್ಲ.
ತಮ್ಮ ಹೆಸರು?
ನಾಗದತ್ತ ಒಡೆಯರ್, ರಾಜ್ಯ ಕಾನೂನು ವಿದ್ಯಾರ್ಥಿಗಳ ಪ್ರಮುಖ, ಎಬಿವಿಪಿ ಕರ್ನಾಟಕ ಉತ್ತರ.